ಸ್ಥಳೀಯ ಬೆಳೆ ಇದು. ಇದು ಈ ಪ್ರದೇಶದಲ್ಲಿ ಮಾತ್ರ ನೈಸರ್ಗಿಕವಾಗಿ ದೊರಕುವಂಥ ಬೆಳೆ. ಇದಕ್ಕೆ ನಾವು ಇವಾಗ ಗರ್ವಾಲೆ ಪ್ಯಾಷನ್ ಫ್ರೂಟ್ ಅಂತ ನಾವು ಹೆಸರಿಟ್ಟಿದ್ದೇವೆ. ಇಲ್ಲಿ ನಮ್ಮ ಸ್ಥಳೀಯವಾಗಿ ಇದನ್ನ ದೊರೆಪಣ್ಣು ಅಂತ ಕರೀತಾರೆ. ಇಲ್ಲೇ ಕೆಳಗೆ ಇಲ್ಲಿ ಇದರಲ್ಲೇ ಒಂದು ನದಿ ಇದೆ, ದೊಡ್ಡ ನದಿ ಇದೆ. ಇದರಲ್ಲೂ ಕೂಡ ನೀರು ಭಾರಿ ಕಮ್ಮಿ ಆಗಿದೆ. ಯಾಕಂದರೆ ಅದು ನ್ಯಾಚುರಲ್, ಬೇಸಿಗೆನಲ್ಲಿ ನೀರು ಕಮ್ಮಿ ಆಗುತ್ತೆ, ಮಳೆಗಾಲದಲ್ಲಿ ವಿಪರೀತ ನೀರು ಹರಿವು ಜಾಸ್ತಿ ಇರುತ್ತೆ. ನೀರಿನ ವ್ಯವಸ್ಥೆ ನಮಗೆ ಇಲ್ಲಿ ನಾವು ನೈಸರ್ಗಿಕವಾಗಿ ದೊರೆಯುವ ಬೆಳೆಗಳನ್ನ ನಾವು ಮಾಡ್ತಿರೋದ್ರಿಂದಾಗಿ ನೀರಿನ ವ್ಯವಸ್ಥೆ ಅಷ್ಟು ಬೇಕಾಗೋದಿಲ್ಲ. ತಪ್ಪಿನ ಅರಿವು ಆದಿದ್ರಿಂದ ಬೇಗನೆ ಆಯಿತು, ಭಾರಿ ಬೇಗ ಆಯಿತು ನಮಗೆ. ಯಾಕಂದರೆ ಇದು ಇಲ್ಲ, ಈ ವ್ಯವಸ್ಥೆ ನಮಗೆ ನಮ್ಮ ಪ್ರಕೃತಿನ ಹಾಳು ಮಾಡುತ್ತೆ ಅಂತ ಹೇಳ್ಕೊಂಡು ಒಂದು ಚಿಂತನೆ ಬಂತು. ಹಾಗಾಗಿ ನಾವು ಪುನಃ ತಿರುಗಿ ಪ್ರಕೃತಿ ನೈಸರ್ಗಿಕ ಕೃಷಿ ಮಾಡೋಣ ಅಂತ ಹೇಳೋದು ಒಂದು ಚಿಂತನೆಗೆ ಬಂದಿದ್ದರಿಂದ ಈಗ ನೀರಿನ ಉಪಯೋಗಿಸುವಿಕೆ ನಮಗೆ ಆಲ್ಮೋಸ್ಟ್ ಇಲ್ಲ ಅಂತಲೇ ಹೇಳ್ಬೋದು. ನೈಸರ್ಗಿಕವಾಗಿ ಬೆಳೆದ ಬೆಳೆಗಳನ್ನ ನೋಡ್ಬೋದು. ಇಲ್ಲಿದೆ ಒಂದು 4 ಪ್ರಭೇದದ ಮೆಣಸು ಇದೆ. 4 ಪ್ರಭೇದದ ಮೆಣಸಲ್ಲಿ ಒಂದು ಪ್ರಭೇದ ಆಲ್ರೆಡಿ ಇದೆ, ಯಾವುದು ನಮ್ಮ ಆದಿ ಕಾಳು ಮೆಣಸು ವಾಣಿಜ್ಯೀಕರಣ ಆಗಿದೆ ಅದು. ಮತ್ತು ಅದನ್ನು ನಾವು ಪ್ರಪಂಚದ one of the best pepper ಅಂತ ನಾವು ಕೊಡ್ತಾ ಇದ್ದೇವೆ. ಅದು ಹಾಗೇನೆ ಅದ್ರ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. 2 ಬೆಳೆಗಳು ಕಾವೇರಿ ಪೆಪ್ಪರ್ ಮತ್ತು ಇನ್ನೊಂದು ನಮಪತ್ರೆ ಅಂತ. ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಏನು ನಾನು ಬಂದವನಲ್ಲ. ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಹೇಳ್ಕೊಂಡು ಈ ಪ್ರಕೃತಿನೇ ತೋರಿಸ್ಕೊಟ್ಟಿದೆ ಅಷ್ಟೇ. ನೀನು ನೈಸರ್ಗಿಕ ಕೃಷಿ ಮಾಡಿದರೆ ಸ್ವಲ್ಪನಾದರೂ ಏನಾದರೂ ಉಳಿಸ್ಕೋಬೋದು, ಏನಾದರೂ ಗಳಿಸ್ಬೋದು. ಇಲ್ಲ ನೀವು ರಾಸಾಯನಿಕ ಕೃಷಿ ಅಥವಾ ಬೇರೆ ಒಂದು ಕೃಷಿಗೆ ಹೋದಾಗ ಅದು ಉಳಿಸ್ಕೊಳ್ಳೋದ್ರಿಂದ ಹೆಚ್ಚಾಗಿ ನಮ್ಮ ಅಸ್ತಿತ್ವವನ್ನು ಹಾಳಾಗೋದ್ರ ಜೊತೆಗೆ ಪ್ರಕೃತಿಯ ಅಸ್ತಿತ್ವವನ್ನು ಹಾಳು ಮಾಡ್ಬೋದು ಅಂತ ಹೇಳುವಂಥ ಒಂದು ಚಿಂತನೆ ಅದು ತೋರಿಸ್ಕೊಟ್ಟು ಹೇಳಿದ್ದು ನಮಗೆ. ಅದು ಇಂಡೈರೆಕ್ಟಾಗಿ ಪ್ರಕೃತಿನೇ ತೋರಿಸ್ಕೊಟ್ಟ ಇದು.
ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಪೂಣಚ್ಚ ನಾಪಂಡ ಅಂತ. ನಂದು ಇದೇ ಗ್ರಾಮ, ಇದು ಗರ್ವಾಲೆ ಗ್ರಾಮ, ಸೋಮವಾರಪೇಟೆ ತಾಲೂಕು, ಕೊಡಗು ಜಿಲ್ಲೆ. ಸೊ ಮಾದಾಪುರಕ್ಕೆ ಇಲ್ಲಿಂದ 11 ಕಿಲೋಮೀಟ್ರ್ ಇದೆ. ಮಾದಾಪುರನೇ ನಮ್ಮದು ನಿಯರೆಸ್ಟ್ ಪಟ್ಟಣ ಅಂತ ಬಂದಾಗ. ಸೊ ನಾವು ಇಲ್ಲಿದು ಇದೇ ಊರವರಾಗಿದ್ದರಿಂದಾಗಿ ಇಲ್ಲಿ ನಮ್ಮದು ಈ ಊರದು ಒಡನಾಟ ಇತ್ತು. ಇಲ್ಲಿದು ನದಿ ತೊರೆಗಳು ಅಥವಾ ಬೆಟ್ಟ ಗುಡ್ಡ, ಇಲ್ಲಿದು ಬೆಳೆಗಳು, ಹೀಗೆ ಸ್ವಲ್ಪ ಪರಿಚಯ ಇತ್ತು ನಮಗೆ. ನಮ್ಮ ತಂದೆಯವರು ಇಲ್ಲಿ 30 ವರ್ಷದಿಂದ 35 ವರ್ಷಗಳ ಹಿಂದೆ ಇಲ್ಲೇ ವಾಸ ಮಾಡ್ತಿದ್ದವರು ಬೇರೆ ಕಡೆ ಹೋಗಿ ಒಂದು ಜಾಗದಲ್ಲಿ ವ್ಯವಸಾಯ ಸ್ಟಾರ್ಟ್ ಮಾಡಿದರು. ಹಾಗೆ ನಾವು ಇಲ್ಲಿದು ಬೆಳೆಗಳನ್ನ ಡೆವಲಪ್ ಮಾಡೋಣ ಅಂತ ಹೇಳ್ಕೊಂಡು ಮೊದಲಿಗೆ ಆದಿ ಕಾಳು ಮೆಣಸು ಅಂತ ಒಂದು ಇಲ್ಲಿದು ಒಂದು ಮೆಣಸನ್ನ, ಇಲ್ಲಿಗೆ ಸೂಕ್ತವಾದ ಮೆಣಸನ್ನು ತಗೊಂಡು ಅದನ್ನು ಬೆಳೆಸಲಿಕ್ಕೆ, ಅಭಿವೃದ್ಧಿ ಪಡಿಸಲಿಕ್ಕೆ ನಾವು ಶುರು ಮಾಡಿದ್ವಿ. ಸೊ ಆ ನಿಟ್ಟಿನಲ್ಲಿ ನಾವು ಮಾಡಿದಾಗ ಈ Aadi pepper demo farm and research centre ಅಂತ, ಯಾಕೆಂದರೆ ಅದರದ್ದು ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾಗಿತ್ತು. ಅದರದ್ದು ಬೆಳೆಗಳದ್ದು ಲಕ್ಷಣ ಹೇಗೆ, ಎಲ್ಲಿಗೆ ಸೂಟೇಬಲ್ ಆಗುತ್ತೆ, ಮಾರ್ಕೆಟಿಗೆ ಅದಕ್ಕೆ ವಾಣಿಜ್ಯ ಬೆಳೆಯನ್ನಾಗಿ ಮಾಡ್ಬೋದಾ, ಈ ಎಲ್ಲ ನಿಟ್ಟಿನಲ್ಲಿ ಒಂದು ಸಂಶೋಧನೆ ಆಗಬೇಕು ಅಂತ ಹೇಳಿದರೆ ನಾವು ಸಂಶೋಧನೆ ಮಾಡ್ತೇವೆ ಅಂತ ಹೇಳುವಂಥ ಇದಕ್ಕಿಂತಲೂ ನಮಗೆ ಬೇರೆಯವ್ರ ಕೈ ಜೋಡಿಸ್ಬೋದು, ಬೇರೆಯವ್ರ ಜೊತೆಲೂ ಕೂಡ ಸೇರಿ ಇದು ಮುಂದಿನ ಒಂದು ಹಂತಕ್ಕೆ ಹೋಗ್ಬೋದು ಅಂತ ಹೇಳೋ ಒಂದು ಚಿಂತನೆ ಆವಾಗಲೇ ಇತ್ತು. ಮತ್ತು ಇದ್ರ ಜೊತೆಗೇನು ಬೇರೆ ನಮ್ಮ ಇಲ್ಲಿದ್ದ ಪರಿಸರದ ಬೆಳೆಗಳನ್ನ ನಾವು ಅಭಿವೃದ್ಧಿ ಮಾಡ್ಬೋದು, ಇಂಡಿಜಿನಿಯಸ್ ಅಥವಾ ಸ್ಥಳೀಯ ಬೆಳೆಗಳನ್ನ ನಾವು ಮಾಡ್ಬೋದು ಅಂತ ಚಿಂತನೆ ಇತ್ತು. ಆ ನಿಟ್ಟಿನಲ್ಲಿ ನಾವು ಈಗ ಇಲ್ಲಿ ನೋಡೋದಾದರೆ ಇದು ನಮ್ಮದು ಇಲ್ಲಿದು ನಾವು ಒಂದು ಪ್ಯಾಷನ್ ಫ್ರೂಟ್ ಇದು.
ಇದು ಸ್ಥಳೀಯ ಬೆಳೆ. ಇದು ಈ ಪ್ರದೇಶದಲ್ಲಿ ಮಾತ್ರ ನೈಸರ್ಗಿಕವಾಗಿ ದೊರಕುವಂಥ ಬೆಳೆ. ಇದಕ್ಕೆ ನಾವು ಇವಾಗ ಗರ್ವಾಲೆ ಪ್ಯಾಷನ್ ಫ್ರೂಟ್ ಅಂತ ನಾವು ಹೆಸರಿಟ್ಟಿದ್ದೇವೆ. ಇದನ್ನು ಇಲ್ಲಿ ನಮ್ಮ ಸ್ಥಳೀಯವಾಗಿ ಇದನ್ನು ದೊರೆ ಪಣ್ಣು ಅಂತ ಕರೀತಾರೆ. ಮೋಸ್ಟ್ಲಿ ದೊರೆ ಪಣ್ಣು ಅಂತ ಹೇಳಿದರೆ ದೊರೆ ಹಣ್ಣುಗಳ ದೊರೆ ಅಂತ ಆಗಿರ್ಬೋದು.
ಹ್ಞೂ ಹ್ಞೂ.
ಸೊ ನಮ್ಮ ಪೂರ್ವಿಕರು ಏನೇ ಒಂದು ಹೆಸರಿಟ್ಟರು ಅದಕ್ಕೆ ಒಂದು ಮೀನಿಂಗ್ಫುಲ್ ಆಗಿ ಇಟ್ಟಿರ್ತಾರೆ.
ಓಕೆ
ಸೊ ಈ ಏರಿಯಾದಲ್ಲಿ ದೊರೆ ಪಣ್ಣು ಅಂತ ಹೆಸರಿಟ್ಟಿದ್ದಾರೆ ಅಂತ ಹೇಳಿದರೆ ಇದು ಹಣ್ಣುಗಳ ದೊರೆ ಆಗಿರ್ಬೋದು. ಯಾಕಂದರೆ ಈ ಪ್ರದೇಶಕ್ಕೆ ಸಿಕ್ಕುವ ಒಂದು ಹಣ್ಣಿನಲ್ಲಿ ಒಂದು ವಿಶೇಷತೆ ಇದೆ ಈ ಹಣ್ಣಿಗೆ.
ಓಕೆ
ಒಂದು ಸುಲಭದಲ್ಲಿ ವಾಣಿಜ್ಯ ಬೆಳೆಯನ್ನಾಗಾದ್ರೂ ಈಗಿನ ಹಂತಕ್ಕೆ ಬಂದಿದೆ, ವಾಣಿಜ್ಯ ಬೆಳೆಯಾಗಿ ಮಾಡೋ ಹಂತಕ್ಕೆ ಬಂದಿದ್ದೇವೆ. ಮತ್ತು ಆ ಟೈಮ್ನಲ್ಲಿ ಸಿಗುವ ಹಣ್ಣಿನಲ್ಲಿ ಇದೊಂದು ಸ್ವಲ್ಪ ದಿನಗಳವರೆಗೆ ಇಡುವಂಥ ಹಣ್ಣುಗಳು ಮತ್ತು ಬೇಸಿಗೆನಲ್ಲಿ ಸಿಗುವಂಥ ಹಣ್ಣುಗಳು ಏನೋ ಒಂದು ಲೆಕ್ಕದಲ್ಲಿ ಆ ಹಣ್ಣು ಹೆಸರು ಇಟ್ಟಿರ್ಬೋದು. ಆದರೆ ಇದು ಮುಂದೆ ಏನೋ ಒಂದು ಮುಂದಕ್ಕೆ ಬರದೆ, ಅಂದರೆ ಮುನ್ನೆಲೆಗೆ ಬರದೆ ಒಂದು ಹಾಗೇನೇ ಇತ್ತು. ಇವಾಗ ನಾವು ಇದನ್ನ ಪ್ಯಾಷನ್ ಫ್ರೂಟ್ ಅಂತ ಮಾಡಿ ಈ ಆದಿ ಪೆಪ್ಪರ್ ಡೆಮೋ ಫಾರ್ಮಿಂದನೇ ನಾವು ಮುಂದಕ್ಕೆ ತರ್ತಾ ಇದ್ದೇವೆ. ಸೊ ಇವಾಗ ಇಲ್ಲಿ ನೋಡ್ಬೋದು ನಾವು ಈ ಆದಿ ಪೆಪ್ಪರ್ ಡೆಮೋ ಫಾರ್ಮ್ನ ಒಂದು ರಿಸರ್ಚ್ ಸೆಂಟರ್ನ ಇಡೋ ಮೂಲ ಉದ್ದೇಶ ಅಂತ ಹೇಳಿದರೆ ಇಲ್ಲಿದು ಪರಿಸರನೂ ಕೂಡ ಉಳಿತಾಯ ಆಗಬೇಕು, ನೈಸರ್ಗಿಕ ಮರಗಳು ಏನು ಲಭ್ಯತೆ ಇದೆ ಅದು ಹಾಗೇನೇ ಇರಬೇಕು ಅಂತ ಹೇಳ್ಕೊಂಡು.
ಓಕೆ ಸರ್. ಹ್ಞೂ ಹ್ಞೂ.
ಇಲ್ಲಿ ಈಗ ನೀವು ನೋಡೋದಾದರೆ ಮರಗಳು ಕೂಡ ವಿಭಿನ್ನವಾಗಿದೆ.
ಹಾಂ.
ನೀವು ಎಲ್ಲ ಒಂದೇ ಮಾನೋಕಲ್ಚರ್ ಅಂತ ಹೇಳುವಂಥ ಮರಗಳಿಲ್ಲ ಇಲ್ಲಿ.
ಓಕೆ.
ಒಂದು ಚಿಕ್ಕ ಪ್ರದೇಶ ಅಂತ ತಗೊಂಡ್ರು ಅದರಲ್ಲಿ ಒಂದು 10, 100, 150 ವಿಧವಾದ ಮರ ಗಿಡಗಳು, ಗಿಡ ಗಂಟೆಗಳಿದ್ದಾವೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಈಗ ನೀವು ನೋಡಿದಟ್ಟಿಗೆ ಇಲ್ಲಿ ನೋಡಿ, ಈಗ ಆ ಮರದಲ್ಲಿ ನೀವು ನೋಡ್ಬೋದು, ಅದರಲ್ಲಿ ಇವತ್ತು ಹೂ ಆಗ್ತಾ ಇದೆ.
ಹ್ಞೂ ಹ್ಞೂ.
ಜೇನು ಹುಳಗಳು, ವಿಪರೀತ ಜೇನು ಹುಳಗಳಲ್ಲಿ ಓಡಾಡ್ತಿದ್ದಾವೆ ಸಂಗ್ರಹಣೆಗೆ.
ಹೌದು.
ಅದ್ರ ಜೊತೆಯಲ್ಲೇ ಇರುವ ಒಂದು ಮರ ಕಾಡು ಹಲಸು, ಅದನ್ನು ಕೂಡ ನೋಡ್ಬೋದು.
ಹಾಂ ಹಾಂ. ಓಕೆ.
ಸೊ ಹಾಗೆ ಅಲ್ಲಿಂದ ಆ ಕಡೆ ನೋಡಿ, ಅಲ್ಲಿ ಕೆಳಗೆ ಕಾಣ್ತಿರೋದು ಇದು ಇದು ಯಾವುದು
ನೇರಳೆ.
ನೇರಳೆನೂ ಇದೆ.
ಹಾಂ.
ಮತ್ತು ಇದು ಜಾಯಿಕಾಯಿದು ಕಾಡು ವೆರೈಟಿ ಯಾವುದದು
ಓಕೆ.
ಈ ಆ ಮರ, ಅದಕ್ಕೆ ಕನ್ನಡದಲ್ಲಿ ಹೆಸರು ಮರ್ತೋಗಿದೆ.
ಹಾಂ ಹಾಂ.
ಹೀಗೆ ಇದು ಈ ಪ್ರದೇಶದಲ್ಲಿ ನಾವು ಕನಿಷ್ಠ ವಾರಕ್ಕೆ ಒಂದು ಯಾವುದು ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ಲವರಿಂಗ್ ಟ್ರೀಸ್ಗಳನ್ನ ಕಾಣ್ಬೋದು, ಯಾವುದು ಎಲ್ಲ ಇದನ್ನು.
ಓಕೆ.
ಅದರಿಂದಾಗಿ ಇಲ್ಲಿದ ಹಕ್ಕಿಗಳಿಗೆ ಆಹಾರದ ಲಭ್ಯತೆ, ಕಾಡು ಪ್ರಾಣಿಗಳಿಗೆ ಆಹಾರದ ಲಭ್ಯತೆ, ಜೇನುಹುಳಗಳಿಗೆ ಮಕರಂದದ ಲಭ್ಯತೆ ಇಲ್ಲಿ ಸಿಗ್ತಾ ಇದೆ.
ಹಾಂ ಹಾಂ.
ಸೊ ಈ ಹೌದು,
ಇಲ್ಲಿ ಸಿಗುತ್ತೆ, ಆದರೆ ನಾವು ಸುತ್ತ ನೋಡ್ಕೊ ಬಂದ್ವಿ ಬರ್ತಾ, ಅಲ್ಲಿ ಸಿಗ್ತಲ್ಲ ಅಂತ ಅನ್ಕೋತೀನಿ.
ಹಾಂ ಹೌದು. ಯಾಕೆಂದರೆ ಅಲ್ಲಿ ಯಾವುದು ಒಂದೇ ಥರನಾದ ಬೆಳೆ, ಯಾವುದೋ ಒಂದು ಮರನ ನೆಡ್ತಾರೆ, ಸಿಲ್ವರ್ ಮರಗಳು ಅಥವಾ ಬೇರೆ ಯಾವುದೋ ಒಂದು ಮರಗಳನ್ನ ನೆಡೋದು, ಮತ್ತು ಅಥವಾ ಒಂದೇ ಮಾನೋಕಲ್ಚರ್ ವ್ಯವಸಾಯ ಮಾಡ್ತಿರೋದು.
ಹ್ಞೂ. ಹೌದು.
ಅದರಿಂದಾಗಿ ಸ್ವಲ್ಪ ಆ ಪ್ರಾಬ್ಲಮ್ ಇದೆ ಆ ಏರಿಯಾದಲ್ಲಿ.
ಓಕೆ.
ಕಾಫಿನಲ್ಲಿ ಅರೇಬಿಕಾ ಕಾಫಿಗೆ ನೆರಳು ಬೇಕು.
ಹ್ಞೂ ಹ್ಞೂ.
ಸೊ ಅದರಿಂದಾಗಿ ಅಷ್ಟು ದೊಡ್ಡ ಪರಿಸರದ ಇದು ಮರಗಳ ಸಂಖ್ಯೆ ಕಮ್ಮಿ ಆಗೋದು ಆ ಥರ ಚಾನ್ಸಸ್ ಇಲ್ಲ.
ಹಾಂ ಹಾಂ.
ರೋಬಸ್ಟಾ ಕಾಫಿಗೆ ಸ್ವಲ್ಪ ಮರಗಳ ಸಂಖ್ಯೆ, ಯಾಕೆಂದರೆ ಅದು ಉತ್ಪಾದನೆ, ಇವಾಗ ಅದು ಉತ್ಪಾದನೆ ವೆಚ್ಚ, ಆಳುಗಳು ಖರ್ಚು ಅದನ್ನೆಲ್ಲ ನೋಡಿ ಉತ್ಪಾದನೆ ಜಾಸ್ತಿ ಮಾಡಬೇಕು ಅಂತ ಹೇಳೋದು ಒಂದು ನ್ಯಾಚುರಲ್ ಆಗಿ ಬರುತ್ತೆ ಅದು.
ಹ್ಞೂ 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 ಹ್ಞೂ.
ಆ ಆ ವಿಷಯ ಬಂದಾಗ ಉತ್ಪಾದನೆ ಜಾಸ್ತಿ ಮಾಡಬೇಕು ಅಂತ ಹೇಳಿದಾಗ ಮರಗಳ ಸಂಖ್ಯೆಯನ್ನು ಕಮ್ಮಿ ಮಾಡ್ತಾರೆ.
ಕಡಿಮೆ ಮಾಡಿದ್ರು. ಓಕೆ.
ಅದರಿಂದಾಗಿ ಅದು ಸ್ವಲ್ಪ ಮರಗಳ ಸಂಖ್ಯೆ
ಅಲ್ಲ, ಈಲ್ಡ್ ಕಡಿಮೆ ಆಗಲ್ವಾ? ಸೂರ್ಯನ ಬಿಸಿಲಿಗೆ ಅದು ಹೋಗಲ್ವಾ ಗಿಡ?
ಅದೇ ಅದು ಮುಂದಿನ ದಿನಗಳಲ್ಲಿ ಮಾತ್ರ ಅದರದ್ದು ಪರಿಣಾಮ ಗೊತ್ತಾಗಬೇಕು. ಯಾಕೆಂದರೆ ಬಿಸಿಲಿಂದಾಗಿ ಗಿಡಗಳು ಹಾಳಾಗುತ್ತೆ. ಯಾಕೆಂದರೆ ಬಿಸಿಲು ಹೆಚ್ಚಾದಾಗ ಉತ್ಪಾದನೆ ಹೆಚ್ಚಾಗುತ್ತೆ, ಉತ್ಪಾದನೆ ಹೆಚ್ಚಾದಾಗ ಗಿಡಗಳದ್ದು ಲೈಫ್ ಕಮ್ಮಿ ಆಗುತ್ತೆ.
ಓಕೆ.
ಅದು ಅದ್ರ ಬಗ್ಗೆ ಚಿಂತನೆ ಒಂದು ಪ್ರಾಬ್ಲಮ್ಗೆ ಇದಕ್ಕೆ ಹೋದರು ಆವಾಗ ಮಾತ್ರ ಅದ್ರ ಬಗ್ಗೆ ಚಿಂತನೆ ಸ್ಟಾರ್ಟ್ ಆಗುತ್ತೆ. ಹೋ, ಇದು ನಾವು ಬೆಳೆಗಳನ್ನ ಎಕ್ಸ್ಪ್ಲೋಯ್ಟ್ ಮಾಡಿದ್ದು, ಕ್ರಾಪ್ ಎಕ್ಸ್ಪ್ಲೋಯ್ಟೇಷನ್ ಅಂತ ಹೇಳ್ತಾರಲ್ಲ, ಹಾಗೆ ಮಾಡಿದ್ದು ತಪ್ಪಾಯಿತು ಅಂತ ಹೇಳೋಂಥ ಆ ದಿನಗಳಲ್ಲಿ ಬರ್ಬೋದು, ಮುಂದಿನ ದಿನಗಳಲ್ಲಿ.
ಹ್ಞೂ ಹ್ಞೂ.
ಆದರೆ ಅದು ಇವಾಗಲೇ ಗೊತ್ತಾಗಲಿಕ್ಕಾಗಿದೆ.
ಓಕೆ ಸರ್, ಓಕೆ. ಹ್ಞೂ ಹ್ಞೂ
ಯಾವುದು ಹೆಚ್ಚು ವಿಪರೀತ ಶೇಡ್ ಓಪನ್ ಮಾಡಿದ ಜಾಗಗಳಲ್ಲಿ ಯಾವುದು ವೈಟ್ ಸ್ಟೆಮ್ ಬೋರರ್, ಕಾಂಡ ಕೊರಕ, ರೋಬಸ್ಟದಲ್ಲೂ ಕೂಡ ಕಾಂಡ ಕೊರಕದ ಬಾಧೆ ಜಾಸ್ತಿ ಇದೆ, ಮತ್ತು ಇದು ರೆಂಬೆ ಕೊರಕದ ಬಾಧೆ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಪ್ರಾಬ್ಲಮ್ ಬಿಸಿಲಿನ ಮರಗಳನ್ನ ಯಥೇಚ್ಛ ತುಂಬ ಕಡಿದು ಹಾಳು ಮಾಡಿದ್ರದ್ದು ಇದು ಅಲ್ಲಿ ಈಗಲೇ ಕಾಣಲಿಕ್ಕೆ ಶುರು ಆಗಿದೆ.
ಹ್ಞೂ ಹ್ಞೂ.
ಮುಂದಿನ ದಿನಗಳಲ್ಲಿ ಅದರದ್ದು ಪ್ರಾಬ್ಲಮ್ ಇನ್ನೂ ಹೆಚ್ಚಾಗಬಹುದು.
Okay sir, okay. Sir, ಇಲ್ಲಿ ಎಷ್ಟು ಎಕರೆ ಇದೆ ನಿಮ್ಮದು?
ನಮ್ಮದು ಅದೇ ಒಟ್ಟು ಇಲ್ಲೊಂದು ಚಿಕ್ಕ ಏರಿಯಾ, ಮತ್ತು ಮೇಲೆ ಒಂದು ಒಟ್ಟು ಒಂದು 5-6 ಎಕರೆ ಇದೆ ತೋಟ ಇದೆ ನಮಗೆ.
ಹಾಂ, 5-6 ಎಕರೆ ಜಾಗ ಇದೆ.
ಹ್ಞೂ ಹೌದು.
ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ ಸರ್? ಇದು ಇಳಿಜಾರು ಇರುತ್ತೆ?
ಇಲ್ಲ, ನೀರಿನ ವ್ಯವಸ್ಥೆ ನಾವು ಮಾಡ್ಕೊಂಡಿಲ್ಲ. ಯಾಕೆಂದರೆ ನಾವು ಬೆಳೀತಿರೋದು ಇಲ್ಲಿದ ಬೆಳೆಗಳೇ ಲಭ್ಯತೆ ಇರೋ ಬೆಳೆಗಳನ್ನ ಮಾಡ್ತಿರೋದ್ರಿಂದಾಗಿ ನೀರಿನ ನಮಗೊಂದು ಚಿಕ್ಕದೊಂದು ನದಿ ಅಂತ ಹೇಳುವಂಥ ಅಥವಾ ತೋಡು ಅಂತ ಹೇಳುವಂಥದ್ದು ಇದೆ.
ಹಾಂ ಹಾಂ.
ಮತ್ತು ಇಲ್ಲೇ ಕೆಳಗೆ ಇಲ್ಲಿ ಇದರಲ್ಲೇ ಒಂದು 10-20 ಮೀಟ್ರ್ ಕೆಳಗೆ ಹೋದಾಗ ಅಲ್ಲಿ ಇದು ನದಿ ಇದೆ, ದೊಡ್ಡ ನದಿ ಇದೆ.
ಓಕೆ.
ನೀವು ಅಲ್ಲಿ ಮಾದಾಪುರದಲ್ಲಿ ಈ ನದಿನ ಮಾದಾಪುರದಲ್ಲಿ ನೋಡ್ಬೋದು.
ಹಾಂ ಹಾಂ.
ಇದೇ ನದಿ ಅಲ್ಲಿಗೆ ಹರಿದು ಬರೋದು, ದೊಡ್ಡ ನದಿನೇ ಇದು.
ಹೋಗುತ್ತೆ. ಹಾಂ ಹಾಂ.
ಇದರಲ್ಲೂ ಕೂಡ ನೀರು ಭಾರಿ ಕಮ್ಮಿ ಆಗಿದೆ. ಯಾಕೆಂದರೆ ಅದು ನ್ಯಾಚುರಲ್, ಬೇಸಿಗೆನಲ್ಲಿ ನೀರು ಕಮ್ಮಿ ಆಗುತ್ತೆ, ಮಳೆಗಾಲದಲ್ಲಿ ವಿಪರೀತ ನೀರು ಹರಿವು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ.
ನೀರಿನ ವ್ಯವಸ್ಥೆ ನಮಗೆ ಇಲ್ಲಿ ನಾವು ನೈಸರ್ಗಿಕವಾಗಿ ದೊರೆಯುವ ಬೆಳೆಗಳನ್ನ ನಾವು ಮಾಡ್ತಿರೋದ್ರಿಂದಾಗಿ ನೀರಿನ ವ್ಯವಸ್ಥೆ ಅಷ್ಟು ಬೇಕಾಗೋದಿಲ್ಲ ನಮಗೆ.
ಎಲ್ಲ ಮಳೆ ಆಧಾರಿತ.
ಮಳೆ ಆಧಾರಿತಾನೆ. ಮಳೆಗೆ ಯಾಕೆಂದರೆ ಗಿಡಗಳು ಬೇಸಿಗೆನಲ್ಲಿ ಸ್ವಲ್ಪ ಒಣಗಂತೆ ಆದರೂ ಕೂಡ ಮಳೆಗೆ ಪುನಃ ತಿರುಗಿ ಪುನಃ ಚೇತನಗೊಳ್ಳುತ್ತೆ ಅವು. ಆ ಥರದ ವ್ಯವಸ್ಥೆ ಆ ಪ್ರಕೃತಿನೇ ಕೊಟ್ಟಿದೆ ಗಿಡಗಳಿಗೆ, ಹೊಂದ್ಕೊಂಡು ಬರ್ತಾ ಇದೆ.
ಓಕೆ. ಪ್ರಕೃತಿಗೆ ಹೊಂದ್ಕೊಂಡು ಬದುಕ್ತಾ ಇದೆ. ಬೇಸಿಗೆಯಲ್ಲಿ ಹೆಂಗೆ ಬದುಕಬೇಕು ಹಂಗೆ ಬದುಕುತ್ತೆ.
ಹೌದು
ಚಳಿಗಾಲದಲ್ಲೂ ಸ್ವಲ್ಪ ಅದಕ್ಕೆ ಹಿಮ ಬೀಳುತ್ತೆ, ಬದುಕೊಳ್ಳುತ್ತೆ.
ಹೌದೌದು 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 ಹೌದು ಹೌದು
ಮಳೆಗಾಲದಲ್ಲಿ ಮಳೆ ಬಿದ್ದೇ ಬೀಳುತ್ತೆ. ಹಾಂ ಹಾಂ. Okay sir, okay. ಈ ರೀತಿಯಾಗಿ ನಿಮ್ಮ ತೋಟದಲ್ಲಿ ನೀರಿನ ಮೂಲ ಇಲ್ಲ, ಇದೆ ಚಿಕ್ಕ ಒಂದು ತೊರೆ ಇದೆ, ಅದು ನ್ಯಾಚುರಲ್, ಕೃತಕವಾಗಿ ಯಾವುದೂ ಇಲ್ಲ.
ಇದೆ. ಆದರೆ ಅದೇ ಹೌದು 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 ಕೃತಕವಾಗಿ ಇಲ್ಲ, ನ್ಯಾಚುರಲ್ ಇದೆ.
ಹಾಂ ಹಾಂ
ನಾವು ಮೊದಲು ಶೇಡ್ ಸ್ವಲ್ಪ ಕಡಿದು ಓಪನ್ ಮಾಡಿದ್ರಿಂದಾಗಿ ನಾವು ರೋಬಸ್ಟ್ ತೋಟಗಳನ್ನೇ ಮಾಡಿದ್ವಿ, ಅದನ್ನ ನಾನು ಅಲ್ಲಿ ಮೇಲೆ ಹೇಳ್ತೇನೆ.
ಹಾಂ ಹಾಂ.
ರೋಬಸ್ಟ್ ತೋಟ ಮಾಡೋತ್ತಿಗೆ ಸ್ವಲ್ಪ ಶೇಡ್ ಓಪನ್ ಮಾಡಬೇಕಾದ ಪರಿಸ್ಥಿತಿ ಬಂದಿತ್ತು. ಆವಾಗ ನಮಗೆ ಆ ತಪ್ಪಿನ ಅರಿವಾದ ಬೇಗನೆ ಆಯಿತು, ಭಾರಿ ಬೇಗ ಆಯಿತು ನಮಗೆ.
ಹ್ಞೂ ಹ್ಞೂ.
ಯಾಕೆಂದರೆ ಇದು ಇಲ್ಲ, ಈ ವ್ಯವಸ್ಥೆ ನಮಗೆ ನಮ್ಮ ಪ್ರಕೃತಿನ ಹಾಳು ಮಾಡುತ್ತೆ ಅಂತ ಹೇಳ್ಕೊಂಡು ಒಂದು ಚಿಂತನೆ ಬಂತು. ಹಾಗಾಗಿ ನಾವು ಪುನಃ ತಿರುಗಿ ಪ್ರಕೃತಿ ನೈಸರ್ಗಿಕ ಕೃಷಿ ಮಾಡೋಣ ಅಂತ ಹೇಳೋದು ಒಂದು ಚಿಂತನೆಗೆ ಬಂದಿದ್ದರಿಂದ ಈಗ ನೀರಿನ ಉಪಯೋಗಿಸುವಿಕೆ ನಮಗೆ ಆಲ್ಮೋಸ್ಟ್ ಇಲ್ಲ ಅಂತಲೇ ಹೇಳ್ಬೋದು.
ಓಕೆ.
ಹಾಂ ಹಾಂ
ಅದು ಇದ್ರೂ ಕೂಡ ನಮ್ಮ ಬೆಳೆಗೆ ಬೇಡ. ಇದು ಯಾವುದು ನಮ್ಮ ಹೊಸದಾಗಿ ನೆಡುವ ಚಿಕ್ಕ ಗಿಡಗಳಿದ್ದಾವಲ್ಲ, ಅದಕ್ಕೆ ಉಯ್ಬೇಕು.
ಹಾಂ ಹಾಂ
ಅದನ್ನು ನೆರಳಿನ ವ್ಯವಸ್ಥೆ ಇನ್ನೂ ಚೆನ್ನಾಗಿ ಮಾಡಿಕೊಂಡಾಗ ಅದು ಕೂಡ ನಾವು ನೀರನ್ನು ವ್ಯವಸಾಯಕ್ಕಾಗಿ ಬಳಸುವಂಥ ವ್ಯವಸ್ಥೆ ಬೇಕಾಗಿಲ್ಲ ನಮಗೆ.
ಓಕೆ, ನೀವು ನೀರು ಬಳಸ್ತಿಲ್ಲ, ಓಕೆ, ಪ್ರಕೃತಿ ಆಧಾರಿತವಾಗಿ ಬಿಟ್ಬಿಟ್ಟಿದ್ದೀರಾ.
ಹ್ಞೂ ಹ್ಞೂ
ಬೇರೆ ತೋಟಗಳು ಕಾಫಿ ಬೆಳೆದಿರ್ತಾರಲ್ಲ, ಮೋನೋಕ್ರಾಪ್ ಥರನೇ ಬೆಳೆದಿರ್ತಾರೆ, ಅವರೆಲ್ಲ ನೀರು ಹೆಂಗೆ ಕೊಡ್ತಾರೆ ಸರ್?
ಹ್ಞೂ ಅದೇ ಇದು ಕೆಲವರು ನೀರಿನ ವ್ಯವಸ್ಥೆ ಇದೆ. ಇದು ಇಲ್ಲಿ ಈ ಬೆಟ್ಟ ಗುಡ್ಡ ಪ್ರದೇಶ ಆಗಿದ್ದರಿಂದಾಗಿ ಇಲ್ಲಿ ನೀವು ನೋಡಿರ್ಬೋದು, ಎಲ್ಲೂ ಕೂಡ ಗದ್ದೆ ಅಥವಾ ಸಮತಟ್ಟಾದ ಜಾಗ ಸಿಗೋದಿಲ್ಲ.
ಹಾಂ ಹ್ಞೂ ಸಮತಟ್ಟಾದ.
ಅಲ್ಲಿ ಕೆರೆಗಳನ್ನ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ.
ಹ್ಞೂ
ಮತ್ತು ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಹೊಳೆಯಿಂದ ಎಲ್ಲರಿಗೂ ನೀರನ್ನು ತೆಗೆದು ತೋಟಕ್ಕೆ ಬಳಸಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಹಾಗೆ ಬಳಸಿದ್ರೂ ಕೂಡ ತೋಟದ ಪುನಃ ಹೊಳೆಯಲ್ಲಿ ನೀರು ಕಮ್ಮಿ ಆಗುತ್ತೆ.
ಹೌದು.
ನೀರು ಬಳಸಿದರೆ ಇಲ್ಲೇನೋ ನಾವು ವ್ಯವಸಾಯ ಮಾಡ್ಬೋದು, ಆದರೆ ಹೊಳೆಯಲ್ಲಿ ನೀರು ಕಮ್ಮಿ ಆಗುತ್ತೆ.
ಹಾಂ ಹಾಂ
ಆ ಲೆಕ್ಕ ಅದು ಅದು ನಮ್ಮ ಅದು ಒಂದು ಚಿಂತನೆ ಮಾಡಬೇಕಾದ ಇದೇನೆ ವಿಷಯನೇ.
ಓಕೆ ಓಕೆ
ನಾವೇನೋ ನೀರು ಬೆಳೆಸಿ ನಾವು ತೋಟ ಮಾಡ್ಬೋದು, ಇಲ್ಲ ಅಂತಿಲ್ಲ.
ಹಾಂ ಹಾಂ
ಆದರೆ ಅಷ್ಟೊಂದು ಪ್ರಮಾಣ ನೀರಿನ ಪ್ರಮಾಣ ಹರಿವು ಕಮ್ಮಿ ಆಗುತ್ತೆ ಅಲ್ಲಿ.
ಓಕೆ, ಈಗ ಹಂಗಾರೆ ನೀರು ಕೃತಕವಾಗಿ ಬೋರ್ ತೋಡ್ಸ್ಕೊಂಡಿರ್ತಾರೆ ಎಲ್ಲ ಇದರಲ್ಲೂ?
ಇಲ್ಲ, ಇಲ್ಲಿ ಬೋರ್ ತೋಡಿಸೋದು ಕೂಡ ಕಷ್ಟ ಇದೆ. ಯಾಕೆಂದರೆ ಇಲ್ಲಿ ಬೆಟ್ಟ ಗುಡ್ಡ ಪ್ರದೇಶ ಆಗಿಂದಾಗಿ ಬೋರಲ್ಲಿ ತೆಗೆಸಲಿಕ್ಕೆ ಹೋಗೋ ಲಾರಿಗಳು ಕೂಡ ಎಲ್ಲ ಕಡೆ ಹೋಗೋದಿಲ್ಲ.
ಹಾಂ
ಏನೋ ರೋಡ್ ಸೈಡ್ ಆದರೆ ಪರವಾಗಿಲ್ಲ, ಈ ಥರ ರೋಡ್ ಸೈಡ್ನಲ್ಲಿ ಮಾಡ್ಬೋದು.
ಹಾಂ ಹಾಂ
ಆದರೆ ತುಂಬ ಈಗ ಒಳಗಡೆ ತೋಟಕ್ಕೆ ಹೋಗೋತ್ತಿಗೆ ರೋಡ್ ಇರೋದಿಲ್ಲ, ಅಲ್ಲಿಗೆ ರಸ್ತೆಗಳಿರೋದಿಲ್ಲ, ರಸ್ತೆ ಸಂಪರ್ಕ ಇರೋದಿಲ್ಲ, ಅಲ್ಲಿಗೆ ಬೋರೆಲ್ಲ ಲಾರಿಗಳು ಹೋಗೋದಿಲ್ಲ.
ಓಕೆ, ಅಂದರೆ ಇಲ್ಲಿ ಬೋರ್ ತೆಗೆಸೋರ್ಸೇ ಕಡಿಮೆ.
ಸೊ ಅದರಿಂದಾಗಿ ಬೋರ್ಗಳು ಕೂಡ ಮಾಡೋದಿಲ್ಲ. ಅದು ಕಮ್ಮಿ ಇದೆ, ತುಂಬ ಕಮ್ಮಿ ಇದೆ.
ಓಕೆ ಸರ್, ಓಕೆ. ಆದರೂ ತೋಟಗಳು ಹಚ್ಚ ಹಸಿರಾಗಿರ್ತವೆ, ನೀರೆಲ್ಲ
ಹಾಂ ಹೌದು, ಅದೇ ಇದು ಮರ ಈಗ ಸದ್ಯಕ್ಕೆ ಮರ ಗಿಡಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದಾಗಿ ಹಸಿರಾಗಿದೆ.
ಹಾಂ ಹಾಂ ಹಚ್ಚ ಹಸಿರಾಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಕಾರಣ ನಾನು ಅಂದ್ಕೊಂಡಿದ್ದು ಅಂತಂದರೆ, ಆ ಹೊದಿಕೆ ಏನಿರುತ್ತೆ ಒಣ ಹೊದಿಕೆ, ಯಾವಾಗಲೂ ಒಣ ಹೊದಿಕೆ ಎಲ್ಲ ತೋಟದಲ್ಲೂ ಇರುತ್ತೆ, ಹಂಗಾಗಿ ನೀರು ಹಿಡಿದಿಡುತ್ತೆ ಅಂತ ಅದು ಒಂದು ಹೇಳ್ಬೋದು.
ಹ್ಞೂ ಹಾಂ ಹೌದೌದು ಹೌದು ಹೌದೌದು ಹೌದು ಅದು ಹೌದು ಅದು ಅದು ಹೌದು.
ಇನ್ನೂ ಹಸಿಯಾಗಿದೆ ಮಣ್ಣು ಸರ್, ಹೊದಿಕೆ ಇರೋದ್ರಿಂದ, ಹಂಗಾಗಿ ತೇವಾಂಶ ಇರುತ್ತೆ ಅಂತ ಅನ್ಕೊಂತೀನಿ.
ಹ್ಞೂ ಹೌದು ಹೌದೌದು, ತೇವಾಂಶ ಇದೆ ಅಂತ. ಹ್ಞೂ ಹೌದೌದು ಹೌದು
ನೋಡಿ, ನಿಮ್ಮ ರಸ್ತೆಯಲ್ಲೂ ಕೂಡ ಒಣ ಹೊದಿಕೆ ಇರುತ್ತೆ, ತೇವಾಂಶ ಇರುತ್ತೆ.
ಹೌದು ಹೌದೌದು.
ಓಕೆ, ಏನೇನು ನೋಡ್ಬೋದು ಸರ್ ನಿಮ್ಮ ತೋಟದಲ್ಲಿ ನಾವು ಈಗ?
ಇದು ತೋಟದಲ್ಲಿ ಅದೇ ನನ್ನ ತೋಟದಲ್ಲಿ ನೈಸರ್ಗಿಕವಾಗಿ ಬೆಳೆದ ಬೆಳೆಗಳನ್ನ ನೋಡ್ಬೋದು. ಇಲ್ಲಿದೆ ಒಂದು 4 ಪ್ರಭೇದದ ಮೆಣಸಿದೆ.
ಹಾಂ ಹಾಂ
ಆ 4 ಪ್ರಭೇದದ ಮೆಣಸಲ್ಲಿ ಒಂದು ಪ್ರಭೇದ ಆಲ್ರೆಡಿ ಇದು ಯಾವುದು ನಮ್ಮ ಆದಿಕಾಳು ಮೆಣಸು ವಾಣಿಜ್ಯೀಕರಣ ಆಗಿದೆ ಅದು.
ಓಕೆ.
ಮತ್ತು ಅದನ್ನು ನಾವು ಪ್ರಪಂಚದ one of the best pepper ಅಂತ ನಾವು ಕೊಡ್ತಾ ಇದ್ದೇವೆ.
ಹಾಂ ಹಾಂ
ಅದು ಹಾಗೇನೆ ಅದ್ರ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ.
ಓಕೆ.
ಅದರಿಂದಾಗಿ ಅದು ಆಗಿ ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇದ್ದೇವೆ.
ಹ್ಞೂ ಹ್ಞೂ
ಇನ್ನೂ 2 ಬೆಳೆಗಳು ಕಾವೇರಿ ಪೆಪ್ಪರ್ ಮತ್ತು ಇನ್ನೊಂದು ನಮಪತ್ರೆ ಅಂತ, ಅದನ್ನು ಕೂಡ ಅದು ಇಲ್ಲಿದೆ ನೈಸರ್ಗಿಕವಾಗಿ ದೊರೆತ ಮೆಣಸು.
ಹ್ಞೂ
ಅದು ನಮ್ಮ ತೋಟದಲ್ಲಿ ನಾವು ಎಲ್ಲಿಂದನೂ ತಂದು ಬೆಳೆಸಿದಲ್ಲ, ಅದು ನನ್ನ ತೋಟ ಅದಾಗಿದೆ ಬೆಳೀತಾ ಇದ್ದೇವೆ ಅದನ್ನು.
ನಿಮ್ಮ ತೋಟದಲ್ಲಿ ಅದಾಗೆ ಅದೇ ನೈಸರ್ಗಿಕವಾಗಿ ಬೆಳೆದಿರೋದು. ಓಕೆ.
ಅದನ್ನು ನೋಡ್ಬೋದು. ಮತ್ತು ಅದೇ ನಮ್ಮ ಈ ಪರಿಸರ ಹೇಗೆ ಸೂಕ್ತವಾಗಿದೆ, ಯಾವುದು ನೈಸರ್ಗಿಕ ಕೃಷಿ ಮಾಡಲಿಕ್ಕೆ, ನೈಸರ್ಗಿಕ ಕೃಷಿ ಮಾಡೋದ್ರಿಂದಾಗಿ ಏನು ಪ್ರಯೋಜನ, ಇದನ್ನು ನೋಡ್ಬೋದು.
ಹ್ಞೂ ಹ್ಞೂ ಓಕೆ ಸರ್, ಅದು ಬಿಟ್ಟರೆ ಈ ರೀತಿ ಚಕ್ಕೋತ ಮರಗಳು, ತಪ್ಪಿದ್ರೆ ಹಣ್ಣಿನ ಗಿಡಗಳು ಆ ಥರ ಜಾಸ್ತಿ ಇಲ್ವಾ ಸರ್?
ಇಲ್ಲ, ಹಣ್ಣಿನ ಗಿಡ ಮರಗಳು ಜಾಸ್ತಿ ನಾವು ನೆಡಲಿಲ್ಲ. ಯಾಕೆಂದರೆ ಈ ಪ್ರದೇಶ ನಮ್ಮ ನನ್ನ ಪ್ರಕಾರ ಕೊಡಗಿನಲ್ಲೇ ಯಾವುದೇ ಹೊರ ಪ್ರದೇಶದಿಂದ ಬಂದ ಹಣ್ಣಿನ ಬೆಳೆಗಳು ಇನ್ನೂ ವಾಣಿಜ್ಯ ಲೆವೆಲ್ಗೆ ಬಂದಿಲ್ಲ. ಯಾರೋ ಒಂದೆರಡು ಮರಗಳನ್ನ ಹಾಕಿ ಬೆಳೆದಿರ್ಬೋದು. ಇವಾಗ ರಂಬೂಟನ್ ಆಗಲಿ, ರಿಚಿ ಆಗಲಿ, ಅಥವಾ ಬೇರೆ ಯಾವುದೇ ಬೆಳೆಗಳು ಕೂಡ ವಾಣಿಜ್ಯ ಲೆವೆಲ್ಗೆ ತಗೊಂಡು ಹೋಗುವಷ್ಟು ಬೆಳೀಲಿಲ್ಲ. ಅದೇ ಅದನ್ನು ಇದು ಅದರಿಂದಾಗಿ ಇನ್ನೂ ನಮ್ಮ ಕೊಡಗಿಗೆ ಹೆಚ್ಚು ಮಳೆ ಬೀಳೋ ಪ್ರದೇಶಕ್ಕೆ ಬಂದಾಗ ಅದು ಹಣ್ಣಿನ ಬೆಳೆಗಳನ್ನ ಬೆಳೆಯೋದು ಇನ್ನೂ ತುಂಬ ಕಷ್ಟ ಇದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲಿಗೆ ಅದು ಒಕ್ಕೊಳ್ಳೋದಿಲ್ಲ. ಇಲ್ಲಿ ಮಳೆ ಬೀಳೋದ್ರಿಂದ ಬಂದು ಫಸಲು ಬಂದ್ರೂ ಕೂಡ ಅದರದ್ದು ಗುಣಮಟ್ಟ ಹಾಳಾಗ್ತಾ ಇದೆ.
ಓಕೆ, ಹೆಚ್ಚು ಮಳೆ ಬೀಳೋದ್ರಿಂದ. ಹಾಂ ಹಾಂ ಹಾಂ.
ಅಲ್ಲಿರುವ ಗುಣಮಟ್ಟ ನಾವು ನೋಡಿದ್ದೇವೆ. ಯಾಕೆಂದರೆ ಅಲ್ಲಿದ್ದು ಸಪೋಟಗಳು ಅಥವಾ ಮೂಸಂಬಿ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಅಲ್ಲಿದ್ದು ತುಂಬ ಚೆನ್ನಾಗಿದೆ, ಇದು ಹಾಗಿದೆ ಹೀಗಿದೆ ಅಂತ ತಗೊಂಡ ಗಿಡಗಳು ಇಲ್ಲಿ ಬಂದ ನಮಗೆ ಮೂಸಂಬಿಗಳನ್ನ ಜ್ಯೂಸ್ ಮಾಡೋದು ಕೂಡ ಕಷ್ಟ.
ಹ್ಞೂ ಹ್ಞೂ.
ಆ ಥರ ಆ ಲೆವೆಲಿಗಿದೆ.
ರುಚಿಯೇ ಬೇರೆ ಇರುತ್ತೆ, ಹುಳಿ ಹುಳಿ ಇರುತ್ತೆ.
ರುಚಿಯೇ ಬೇರೆ ಇರುತ್ತೆ, ಹುಳಿ ಹುಳಿ ಇರುತ್ತೆ.
ಹೌದು. ಹಂಗಾಗಿ
ಅದರಿಂದಾಗಿ ಹಣ್ಣಿನ ಗಿಡಗಳನ್ನ ನಾವು ಇಲ್ಲಿ ಅಷ್ಟಾಗಿ ಅಷ್ಟನ್ನ ದೊಡ್ಡ ಇದಕ್ಕೆ
ಈ ಒಂದು ಪ್ರದೇಶಕ್ಕೆ ಯಾವುದು ಹೊಂದ್ಕೊಳ್ಳುತ್ತೋ ಅದನ್ನು ಬೆಳೀತಿರೋದು.
ಅದನ್ನು ಮಾಡ್ತಾ ಇದ್ದೇವೆ.
ಓಕೆ, ಕಾಫಿ, ಏಲಕ್ಕಿ ಮತ್ತು ಮೆಣಸು ಇದೆಲ್ಲ ಇಲ್ಲಿಗೆ ಪೂರಕವಾಗಿರೋ ಬೆಳೆಗಳು.
ಪೂರಕವಾಗಿದೆ. ಆದರೆ ಕಾಫಿ ಕೂಡ ಹೀಗೇನೆ, ಅರಬಿಕಾ ನಮಗೆ ಇಲ್ಲಿಗೆ ಪೂರಕವಾಗಿರ್ಬೋದು.
ಹಾಂ ಹಾಂ.
ಆದರೆ ರೋಬಸ್ಟ್ ಎಷ್ಟು ಪೂರಕ ಅಂತ ಹೇಳೋದ್ರ ಬಗ್ಗೆ ಡೌಟ್ ಇದೆ ನಮಗೆ.
ಓಕೆ.
ಅಷ್ಟು ಪೂರಕವಾಗಿದೆ ಅಂತ ಹೇಳಿದರೆ ನಮ್ಮ ಇಲ್ಲಿ ಪರಿಸರಕ್ಕೆ ನಾವು ಮರ ಗಿಡಗಳನ್ನ ಉಳಿಸ್ಕೊಂಡು ರೋಬಸ್ಟ ಕಾಫಿನ ಮಾಡ್ಬೋದಾ ಅಂತ.
ಹಾಂ ಹಾಂ
ಅರಬಿಕಾ ಕಾಫಿ ಪೂರಕವಾಗಿದೆ, ನಾವು ನೆರಳು ಕೆಳಗೆ ಬೆಳೆಸ್ಬೋದು.
ಹಾಂ.
ಸೊ ಅರಬಿಕಾ ಕಾಫಿನಲ್ಲಿ ಪ್ರಾಬ್ಲಮ್ ಇದೆ, ಅದನ್ನು ನಾನು ಇಲ್ಲಂತಲೂ ಹೇಳ್ತಾ ಇಲ್ಲ.
ಓಕೆ.
ಅದರಲ್ಲಿ ಬೋರರ್ ಇರ್ಬೋದು, ಕಾಯಿಲೆ ಇರ್ಬೋದು, ಎಲ್ಲ ಇದೆ, ಇಲ್ಲಂತಿಲ್ಲ.
ಹಾಂ ಹಾಂ.
ಆದರೆ ಅದಕ್ಕಿಂತನೂ ಇನ್ನೂ ಹೆಚ್ಚು ಒಂದು ಮುಂದಕ್ಕೆ ಹೋಗಿ ನಾವು ಇಲ್ಲಿದ್ದ ಬೆಳೆಗಳನ್ನ ನಾವು ಯಾವುದೀಗ ಪ್ಯಾಷನ್ ಫ್ರೂಟ್ ಹೇಳಿದ್ವಿ ನಾವು, ಅಥವಾ ಕಾಡು ಹಣ್ಣುಗಳು, ಅದನ್ನು ನಾವು ಇನ್ನೂ ಮೌಲ್ಯವರ್ಧನೆ ಮಾಡ್ಬೋದಾ, ಅಥವಾ ಇದು ಯಾವುದು ಮೆಣಸು ಅದನ್ನು ಮೌಲ್ಯವರ್ಧನೆ ಮಾಡ್ಬೋದಾ, ಅದನ್ನು ನೈಸರ್ಗಿಕವಾಗಿಯೇ ಬೆಳಿಬೋದಾ.
ಹ್ಞೂ ಹ್ಞೂ
ಇಲ್ಲಿ ನೈಸರ್ಗಿಕವಾಗಿ ಬೆಳೆ ಅಂತ ಹೇಳಿದಾಗ ನೆಡೋದು ಮಾತ್ರ ಕರ್ತವ್ಯ ಆಗುತ್ತೆ ಅಷ್ಟೇ, ನೆಡದೇನೆ ಯಾವುದನ್ನು ಮಾಡಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ನೆಡೋದೊಂದು ಕರ್ತವ್ಯ ಆಗುತ್ತೆ ಅಷ್ಟೇ, ಮತ್ತು ಕುಯ್ಯೋದೊಂದು ಕೆಲಸ, ಅದೆರಡನ್ನ ಮಾಡಲಿಕ್ಕೆ ಆಗ್ಬೋದಾ ಅಂತ ಹೇಳ್ಕೊಂಡು ಅದಾದಾಗ ನಮಗೆ ಖರ್ಚು ಕಮ್ಮಿ ಆಗುತ್ತೆ, ನೀರಿನ ಅವಲಂಬನೆ, ರಾಸಾಯನಿಕ ಒಳಸುರಿ ಇರೋದಿಲ್ಲ.
ಹ್ಞೂ.
ಸೊ ಇದನ್ನೆಲ್ಲ ನಾವು ಚಿಂತನೆ ಮಾಡ್ತಾ ಇದ್ದೇವೆ.
ನೀರನ್ನು ಕೊಡ್ತಾ ಇಲ್ಲ, ಮತ್ತು ರಾಸಾಯನಿಕ ಕೂಡ ಎಷ್ಟು ವರ್ಷ ಆಯಿತು ಬಿಟ್ಟು?
ಇಲ್ಲ ಇಲ್ಲ, ರಾಸಾಯನಿಕ ಗೊಬ್ಬರ ಹಾಕದೆ ಕಮ್ಮಿ ಅಂದರೆ 6-7 ವರ್ಷ ಆಯ್ತು. ನಾವು ಯಾವುದೇ ಕೆಮಿಕಲ್ ಮೊದಲೇ ಸ್ಪ್ರೇ ಮಾಡ್ತಾ ಇರಲಿಲ್ಲ, ರಾಸಾಯನಿಕ ಗೊಬ್ಬರ ಹಾಕದೆ 6-7 ವರ್ಷ ಆಯಿತು.
ಹಾಂ, ಬಿಟ್ಬಿಟ್ಟು. ಹಾಂ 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 ಹಾಂ
ಸೊ ಇದಕ್ಕೆಲ್ಲ ಕಾರಣ, ಮೂಲ ಕಾರಣ ನಮ್ಮ ಪ್ರಕೃತಿನೇ.
ಹಾಂ.
ಸೊ ನಾವು ವ್ಯವಸಾಯ ಅಂತ ರೋಬಸ್ಟ ಕಾಫಿ ನೆಟ್ಟ ತಕ್ಷಣದಿಂದ ಪ್ರತಿಯೊಂದು ವರ್ಷವೂ ಪ್ರತಿಯೊಂದು ಇದು ಕೂಡ ನಮಗೆ ಒಂದು ಸೀಸನ್ ಕೂಡ ನಮಗೆ ಒಂದೊಂದು ಅನುಭವದ ಇದಾಗಿತ್ತು.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಮಾಡೋದೊಂದು ಅದು ಆಗೋದೊಂದು ಆಗ್ತಾಯಿತ್ತು.
ಹ್ಞೂ ಹ್ಞೂ.
ಹಾಗೆ ಈ ಇದಕ್ಕೆ ನೈಸರ್ಗಿಕ ಕೃಷಿ ಮಾಡಲಿಕ್ಕೆ ಅಂತ ಬಂದಿದ್ದು ಕೂಡ ನನ್ನ ಏನು ಮೊದಲಿನ ಚಿಂತನೆ ಏನಲ್ಲ, ಏನು ನಾನು ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಏನು ನಾನು ಬಂದವನಲ್ಲ.
ಓಕೆ.
ಸೊ ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಹೇಳ್ಕೊಂಡು ಈ ಪ್ರಕೃತಿನೇ ತೋರಿಸ್ಕೊಟ್ಟಿದೆ ಅಷ್ಟೇ. ನೀನು ನೈಸರ್ಗಿಕ ಕೃಷಿ ಮಾಡಿದರೆ ಸ್ವಲ್ಪನಾದರೂ ಏನಾದರೂ ಉಳಿಸ್ಕೋಬೋದು, ಏನಾದರೂ ಗಳಿಸ್ಬೋದು.
ಹ್ಞೂ ಹ್ಞೂ.
ಇಲ್ಲ ನೀವು ರಾಸಾಯನಿಕ ಕೃಷಿ ಅಥವಾ ಬೇರೆ ಒಂದು ಕೃಷಿಗೆ ಹೋದಾಗ ಅದು ಉಳಿಸ್ಕೊಳ್ಳೋದ್ರಿಂದ ಹೆಚ್ಚಾಗಿ ನಮ್ಮ ಅಸ್ತಿತ್ವವನ್ನು ಹಾಳಾಗೋದ್ರ ಜೊತೆಗೆ ಪ್ರಕೃತಿಯ ಅಸ್ತಿತ್ವವನ್ನು ಹಾಳು ಮಾಡ್ಬೋದು ಅಂತ ಹೇಳುವಂಥ ಒಂದು ಚಿಂತನೆ ಅದು ತೋರಿಸ್ಕೊಟ್ಟು ಹೇಳಿದ್ದು ನಮಗೆ ಒಂದು ಇಂಡೈರೆಕ್ಟಾಗಿ ಪ್ರಕೃತಿನೇ ತೋರಿಸ್ಕೊಟ್ಟ ಇದು ನಮಗೆ ಆದ ಒಂದು ಜ್ಞಾನ ಅದಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಆ ಪ್ರಕೃತಿ ತೋರಿಸ್ಕೊಟ್ಟ ಇದನ್ನು ನಾವು ಅವಲೋಕನ ಮಾಡಿದ್ದೇವೇನೋ ಅದನ್ನು ಹೇಳ್ಬೋದು ಅಷ್ಟೇ.
ಹಾಂ ಸರ್. Okay sir.
So ಈ ಜ್ಞಾನ ಪ್ರಕೃತಿಯಿಂದ ಬಂದಿದೆ ಹೊರತು ನಮ್ಮ ಸ್ವಂತದಾಗಿ ಏನು ಕಲ್ತಿದ್ದೋ ಅಥವಾ ಸ್ವಂತದಾಗಿ ಮಾಡಿದ್ದೇನಲ್ಲ ಆ ಲೆಕ್ಕದಲ್ಲಿ.
ಹಾಂ ಸರ್. ಅಲ್ಲ, ನ್ಯಾಚುರಲ್ ಫಾರ್ಮಿಂಗ್ ಯಾರು ಹೇಳ್ಕೊಟ್ರು ಅಂದರೆ ಯಾರು ಹೇಳ್ಕೊಟ್ಟಿಲ್ಲ, ಪ್ರಕೃತಿನೇ ಹೇಳ್ಕೊಟ್ಟಿರೋದು.
ಹಾಂ, ಹೌದು ಹೌದೌದು.
ಅಲ್ಲ, ಈಗ ಹೇಳ್ಬೋದು, ಇಲ್ಲ ಫುಕುವೋಕ ಅವ್ರು ಹೇಳ್ಕೊಟ್ರು, ಅವ್ರು ಹೇಳ್ಕೊಟ್ರು, ಇವ್ರು ಹೇಳ್ಕೊಟ್ರು.
ಹ್ಞೂ ಹ್ಞೂ
ಎಲ್ಲರಿಗಿಂತ ಮೊದಲು ಪ್ರಕೃತಿ ಇತ್ತು.
ಹೌದು. ಆ ಪ್ರಕೃತಿ ಇತ್ತು, ಪ್ರಕೃತಿನ ಅವಲೋಕನ ಮಾಡಿ ಯಾವುದು ಇದು ಹೀಗೆ ಮಾಡಿದರೆ ಹಾಗೆ ಆಗ್ಬೋದು, ಹಾಗೆ ಮಾಡಿದರೆ ಹೀಗೆ ಆಗ್ಬೋದು ಅಂತ ನಾವು ಮಾಡಿರ್ಬೋದೇ ಹೊರತು, ಈಗ ನನ್ನ ಪ್ರಕಾರ ನಾನು ಬೇರೆಯವರಿಂದ ನನಗೆ ಗೊತ್ತಿಲ್ಲ, ನಾನು ಫುಕುವಾಕ ಅವ್ರದ್ದು ಇದು ಗೊತ್ತಿಲ್ಲ ನನಗೆ.
ಹಾಂ ಹಾಂ ಹೌದು.
ಇಲ್ಲಿದ್ದು ನನಗೆ ಹೇಳಿದರೆ ಅದು ಇಲ್ಲಿ ಆ ಫುಕುವಾಕ ಅವರದ್ದು ಹೆಸರು ಕೇಳಿದ್ದೇನೆ, ಅವ್ರದ್ದು ಅದೇನೋ ಒಂದು ಹುಲ್ಲಿನ ಕ್ರಾಂತಿ ಅಂತಲೇ ಹೇಳೋದೇನೋ ಅದ್ರ ಬಗ್ಗೆ ನಾನು ಹೆಸರು ಕೇಳಿದ್ದೇನೆ, ಓದಲಿಕ್ಕಾಗಲಿಲ್ಲ.
ಹ್ಞೂ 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 ಹೌದು.
ಪಾಳೇಕರ್ ಅವರದ್ದು ಕೂಡ ಅದನ್ನು ಓದಿದ್ದೇನೆ, ನನಗೆ ಅರ್ಥ ಆಗಲಿಲ್ಲ ಅದೊಂದು.
ಹ್ಞೂ ಹ್ಞೂ
ಮತ್ತು ಅದು ಯಾವುದೇ ಇದ್ರೂ ಕೂಡ ಅವರು ಹೇಳಿದ ಏರಿಯಾ ಬೇರೆ ಇರ್ಬೋದು, ಅಲ್ಲಿಗೆ ಆಗ್ಬೋದು.
ಹೌದು ಹೌದು
ಆದರೆ ಈ ಪ್ರದೇಶಕ್ಕೆ ಈ ಪ್ರಕೃತಿನೇ ಹೇಳಿಕೊಡ್ಬೇಕು, ಇದು ಹೀಗೇನೆ ಮಾಡಬೇಕು ಅಂತ ಹೇಳ್ಕೊಂಡು.
ಹೌದು ಹೌದು ಹೌದು, ಸತ್ಯ.
ಹಾಂ,
ಈಗ ನಾನು ನಮ್ಮ ಊರಿನಲ್ಲಿ ಕೂತ್ಕೊಂಡು ನಿಮ್ಮ ಚಿಂತನೆಗಳನ್ನ ಮಾಡೋಕ್ಕಾಗಲ್ಲ, ನೀವು ಮಾಡೋ ಕೆಲಸ ನಾನು ಮಾಡೋಕ್ಕಾಗಲ್ಲ.
ಹೌದೌದು ಹೌದು.
ಯಾಕಂದರೆ ನಮ್ಮ ಭೂಮಿ ಬೇರೆ, ನಿಮ್ಮ ಭೂಮಿ ಬೇರೆ.
ಒಂದು ಭೂಮಿ ಬೇರೆ, ಪ್ರಕೃತಿ ಅಲ್ಲಿದು.
ಈಗ ಅಲ್ಲಿ ನೀರಿಲ್ಲ ಅಂದರೆ ತೋಡಿಸ್ಬಿಡ್ತಾರೆ ಬೋರು.
ಹೌದೌದು ಹೌದು.
ಇಲ್ಲಿ ಹೌದು, ಬೋರು ತೋಡಿಸ್ಬಿಡ್ತಾರೆ.
ಗದ್ದೆನಲ್ಲಿ ನೀರು ಸಿಗುತ್ತೆ, ಕೆರೆಗಳನ್ನ ಮಾಡ್ಬೋದು, ಬೋರ್ವೆಲ್ಗಳನ್ನ ಹಾಕ್ಬೋದು, ಹಾಂ, ಮಾಡಲಿಕ್ಕೆ ಆಗೋದಿಲ್ಲ.
ಇಲ್ಲ ಆ ಥರ ಮಾಡೋಕ್ಕಾಗಲ್ಲ.
ಇಲ್ಲಿ ಈಗ ಕೆರೆಗಳನ್ನೂ ಮಾಡಲಿಕ್ಕೆ ಆಗೋದಿಲ್ಲ, ನದಿ ತೋಡುಗಳ ನೀರುಗಳನ್ನ ನಾವು ಬೇಕಾಬಿಟ್ಟು ಯೂಸ್ ಮಾಡಲಿಕ್ಕೂ ಆಗೋದಿಲ್ಲ.
ಹ್ಞೂ ಹೌದು.
ನಾವು ಹೆಚ್ಚು ನದಿ ನೀರುಗಳನ್ನ ಇಲ್ಲಿ ನಮ್ಮ ವಿಡಿಯೋ ಇದೆ, ಮಳೆಗಾಲದಲ್ಲಿ ಇಲ್ಲಿ ಈಗ ಹರಿಯುವ ನೀರಿನ ನನ್ನ ತೋಡನ್ನ ನಾನು ತೋರಿಸ್ತೇನೆ, ಅದು ನಮ್ಮ ಆ ತೋಡಿನಲ್ಲಿ ಹರಿಯುವ ನೀರಿನ 1000 ಪಾಲು ಹೆಚ್ಚಿರುತ್ತೆ ಮಳೆಗಾಲದಲ್ಲಿ, 1000 ಪಾಲು ಹೆಚ್ಚಿರುತ್ತೆ, ಅದಕ್ಕಿಂತ ಹೆಚ್ಚೇ ಇರ್ಬೋದೇನೋ.
ಹ್ಞೂ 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 ಓಕೆ.
ಆದರೆ ಇವಾಗ ಬರೀ ಒಂದು ಜನರಿಗೆ ಒಂದು ಮನೆಗೆ ಆಗುವಷ್ಟು ನೀರು ಮಾತ್ರ ಹರಿಯುತ್ತಿರುತ್ತೆ ಅಷ್ಟೇ. ಒಂದು ಸರಿ ನಾನೆಲ್ಲಾದರೂ ಒಂದು 5 HP 5 ಅಶ್ವಶಕ್ತಿಯ ಇಂಜಿನ್ನ ಮಡಗಿದರೆ ಪ್ರತಿಯೊಬ್ಬರು ಇಲ್ಲಿಂದ ನಮ್ಮ ಹತ್ರ ಬರ್ತಾರೆ, ನೀರು ನಮಗೆ ಬರ್ತಾ ಇಲ್ಲ, ಸ್ವಲ್ಪ ಹೊತ್ತು ನೀರು ನಿಲ್ಲಿಸ್ಬೋದು ಅಂತ, ಅಂದರೆ ಅಷ್ಟು ಕಮ್ಮಿ ಆಗುತ್ತೆ ಅದರಲ್ಲಿ.
ಹೌದು. ಹಾಂ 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 <laughs> ಹಾಂ ಹಾಂ ಹಾಂ
ಸೊ ಈ ಚಿಂತನೆ, ಯಾಕಂದರೆ ಇದು ಮುಂದಿನ ದಿನಗಳಲ್ಲಿ ದಿನ ದಿನಕ್ಕೆ ಅಗ್ರಿಕಲ್ಚರ್ ಹೆಚ್ಚಾಗುತ್ತಾ ಹೋಗುತ್ತೆ. ತೋಟ ಮಾಡಬೇಕು ಅಂತ ಹೇಳೋದು ಎಲ್ಲರದ್ದು ಚಿಂತನೆ ಆಗುತ್ತೆ, ಏನಾದರೂ ತೋಟ ಮಾಡಿದ್ದು ಹಣ ಗಳಿಸಬೇಕು ಅಂತ ಹೇಳೋದು ಎಲ್ಲರದ್ದು ಆಶಯನೇ, ಅದು ನಾವು ತಪ್ಪು ಅಂತಲೂ ಹೇಳೋದಿಲ್ಲ.
ಹೌದು.
ಆದರೆ ಆ ಆಶಯನೇ ನಮಗೆ ಮುಳುವಾಗಬಾರ್ದು ಅಂತ ಹೇಳೋದು ನಮ್ಮ ಹೆದರಿಕೆ. ಇಲ್ಲಿ ನೀವು ಇದನ್ನ ನೋಡ್ಬೋದು, ಇದು ನಮ್ಮ ಈ ಸಿನ್ನಮನ್ ಅಂತ ಹೇಳ್ತೇವಲ್ಲ, ಯಾವುದು ಪಟ್ಟೆ ಮರ ಅಂತ ಹೇಳ್ತಾರೆ, ಪಟ್ಟೆ ಚಕ್ಕೆ ಮರ ಅಂತ ಹೇಳ್ತಾರಲ್ಲ, ಅದರದ್ದು ಕಾಡು ವೆರೈಟಿ ಇದು.
ಚಕ್ಕೆ. ಹಾಂ ಹಾಂ ಓಕೆ.
ಸೊ ಇದು ನಮ್ಮ ಈ ಪರಿಸರದಲ್ಲಿ ನಮ್ಮ ಅದೇ ಪಶ್ಚಿಮ ಘಟ್ಟದಲ್ಲಿ ಎಲ್ಲಲ್ಲಿ ಕಂಡುಬರುವ ಒಂದು ಸಾಮಾನ್ಯ ಗಿಡ.
ಹಾಂ ಹಾಂ
ಸೊ ಇಲ್ಲಿ ಏನು ಇದೆ ಅಂತ ಹೇಳಿದರೆ ನಮ್ಮ ಈ ಪರಿಸರದಲ್ಲಿ ಸೊ ಹೊರಗಡೆ ಇರುವ ಎಲ್ಲ ಬೆಳೆಗಳದ್ದು ವೈಲ್ಡ್ ವರ್ಷನ್ ಅಂತ ಏನು ಕಳೀತೇವೆ ಅದಿದೆ.
ಹಾಂ ಕಾಳು.
ಈಗ ಹಲಸು ಅಂತಿದ್ರೆ ಕಾಡು ಹಲಸು ಇದೆ, ಮಾವಿನಕಾಯಿ ಅಂತಾರೆ ಕಾಡು ಮಾವಿನಕಾಯಿ ಇದೆ, ಲಿಚಿದು ಕಾಡು ವೆರೈಟಿ ಇದೆ.
ಹಾಂ ಓಕೆ.
ಇಲ್ಲಿ ಅದಕ್ಕೆ ಲಿಚಿದು ಕಾಡು ವೆರೈಟಿನ ನಾವು ಇಲ್ಲಿ ಕುಮ್ಮತಿ ಹಣ್ಣು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಗೆ ಪ್ರತಿಯೊಂದು ವೆರೈಟಿದು ಕಾಡು ವರ್ಷನ್ಗಳು ಇಲ್ಲಿ ನಮ್ಮಲ್ಲಿದೆ.
ಓಕೆ.
ಆದರೆ ಬೇರೆ ಇಲ್ಲಿದು ವೈಲ್ಡ್ ವರ್ಷನ್, ವೈಲ್ಡ್ ಪ್ಲ್ಯಾಂಟ್ಸ್ ಅಂತ ಏನು ಕರಿತೇವೆ ಅದು ಸರ್ವೈ ಆಗ್ತಾಯಿದ್ರು ಅದೇ ಪ್ರಭೇದದನ್ನ ಹೊರಗಡೆ ತಂದಾಗ, ಈಗ ಲಿಚಿ ಹಣ್ಣನ್ನು ತಂದು ಇಲ್ಲಿ ಹಾಕಿದಾಗ ಲಿಚಿ ಹಣ್ಣು ಬರೋದಿಲ್ಲ. ನನ್ನ ತೋಟದಲ್ಲಿ ಹಾಕಿದ್ದೇನೆ, ಲಿಚಿ ಹಣ್ಣು ಹಿಡಿತಾ ಇಲ್ಲ.
ಹ್ಞೂ ಹ್ಞೂ
ಸಪೋಟನ್ನು ಹಾಕಿದ್ದೇನೆ, ಸಪೋಟ ಬರ್ತಾ ಇಲ್ಲ.
ಹ್ಞೂ
ಆದರೆ ಇಲ್ಲಿದ್ದು ಕಾಡು ಹಣ್ಣುಗಳು ಬರುತ್ತೆ, ಅದೇ ಕಾಡು ಜಾತಿ, ಅದರದ್ದೇ ಕಾಡು ಜಾತಿ ಅಂತ ಏನು ಕರೀತಾರೆ ಅದು ಬರ್ತಾ ಇದೆ.
ಹಾಂ ಓಕೆ.
ಆದರೆ ಅದೇ ಬೇರೆ ಅಭಿವೃದ್ಧಿಪಡಿಸಿದ್ದು ಅಥವಾ ಅದಕ್ಕಿಂತ ಉತ್ತಮವಾದ ಗುಣಮಟ್ಟ ಇರುವಂಥದ್ದು ಇಲ್ಲಿ ಬರೋದಿಲ್ಲ, ಬರ್ತಾ ಇಲ್ಲ.
ಬರ್ತಿಲ್ಲ.
ಸೊ ಅದು ಅದೇ ಈ ಈ ಪ್ರದೇಶಕ್ಕೆ ಒಕ್ಕೊಳ್ತಾ ಇಲ್ಲ ಹೊರಗಡೆಯಿಂದ ಬಂದ ಬೆಳೆಗಳು.
ಈಗ ನೀವೇನು ಕಾಡು ವೆರೈಟಿದು ಅಂತೀರಾ, ಅದರಲ್ಲೂ ಕೂಡ ಬರುತ್ತಲ್ಲ, ಈಗ ಚಕ್ಕೆ ಎಲೆ ಬರುತ್ತೆ, ಮೊಗ್ಗು ಬರುತ್ತೆ, ಇದರಲ್ಲಿ ಚಕ್ಕೆ ಬಿಡಿಸ್ಬೋದಾ?
ಹಾಂ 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 ಇದರಲ್ಲಿ ಬಿಡಿಸ್ಬೋದು. ಆದರೆ ನಾವು ಈ ನಮ್ಮ ಸಿನಮನ್ ಪಟ್ಟೆ ಏನು ಮಾರ್ಕೆಟ್ನಲ್ಲಿ ಸಿಗುತ್ತೆ ಅದರದ್ದು ಕ್ವಾಲಿಟಿಗೆ ಇರೋದಿಲ್ಲ.
ಹಾಂ
ಇದು ಬೇರೆ, ಇದಕ್ಕೆ ಆ್ಯಕ್ಚುಲಿ ಇದು ಯೂಸ್ ಆಗೋದೇ ಇಲ್ಲ ಅಂತಿಲ್ಲ.
ಹಾಂ
ಇದನ್ನು ಏನು ಒಂದು ಸಮಯದಲ್ಲಿ ಇದನ್ನ ಅಗರಬತ್ತಿಗೆ ಇದ್ರದ್ದು ಮರದ ಚಕ್ಕೆನ ಅಗರಬತ್ತಿ ಮಾಡಲಿಕ್ಕೆ ಗಮ್ಮಾಗಿ ಬಳಸ್ತಾ ಇದ್ರು ಇದನ್ನ.
ಹಾಂ ಹಾಂ ಓಕೆ. ಹಾಂ, ಓಕೆ ಓಕೆ. ಅದೇ ನಾನು ಇದಕ್ಕೆಲ್ಲ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ವಾ?
ಇದು ಇದೆ, ಇದನ್ನ ಬೇಲೀಫ್ ಅಂತ ಇದನ್ನೇ ಮಾರ್ತಾ ಇರೋದು. ಎಲೆಗೆ ಮಾರಾಟ ಇದೆ, ಮಾರುಕಟ್ಟೆ ಇದೆ.
ಮಾರ್ತಾರದು? ಹಾಂ ಹಾಂ, ಓಕೆ.
ಇದನ್ನು ಯಾವುದು ಗೀ ರೈಸ್ ಇದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಬೇ ಲೀಫ್ ಇದೆ, ಇದೇನೇ ಬೇ ಲೀಫ್.
ಹಾಂ, ಹೌದು, ಬೇ ಲೀಫ್ ಇದೆ.
ಮತ್ತು ಇದನ್ನು ನಾವು ನೋಡಲಿಲ್ಲ ಹೇಗೆ ಹೇಗಿರ್ಬೋದು ಅಂತ, ಯಾವಾಗಾದರೂ ಬಿಡಿಸಿ ನೋಡಬೇಕಾಗ್ಬೋದು. ಯಾವುದು ಆ್ಯಕ್ಚುಲಿ ಚಕ್ಕೆ ಎಲೆ ಮರದ ಎಲೆನ ಇಲ್ಲ, ಇದರಲ್ಲಿ ಆ ಘಮ ಇಲ್ಲ.
ಹಾಂ ಹಾಂ.
ಅದರಲ್ಲಿ ಆ್ಯಕ್ಚುಲಿ ಅದು ನೋಡಿ ನೀವು ಅದು ಸಾಮಾನ್ಯ ಆ ಮರದ ಹಸಿ ಇದನ್ನ ಇದು ಮಾಡಿದಾಗನೂ ಅದರಲ್ಲಿ ಆ ಘಮ ಇದು ಬರುತ್ತೆ, ಆ ಸ್ಮೆಲ್ ಚೆನ್ನಾಗಿರುತ್ತೆ, ಸುವಾಸನೆ ಚೆನ್ನಾಗಿರುತ್ತೆ. ಇದರಲ್ಲಿ ಆ ಸುವಾಸನೆ ಇಲ್ಲ, ಟೇಸ್ಟ್ ಇಲ್ಲ. ನೀವು ಕಚ್ಚಿ ನೋಡಿದ್ರೂ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ, ಹೌದು.
ಸೊ ಆ ಸಿಹಿ ಅಥವಾ ಆ ಸುವಾಸನೆ ಕಮ್ಮಿ ಇದೆ.
ಹ್ಞೂ, ಆದರೆ ಇದು ಕಾಡು ಚಕ್ಕೆ, ಕಾಡು ಚಕ್ಕೆ.
ಗಮ್, ಅದೇ ಗಮ್ ಇದೆ, ಅದೇ ಕಾಡು ಚಕ್ಕೆ ಹೌದು.
ಓಕೆ.
ಮತ್ತು ನಾವು ಇಲ್ಲಿ ಇದ್ರಲ್ಲಿ ನೋಡ್ಬೋದು, ಇದು ಕೂಡ ನೈಸರ್ಗಿಕವಾಗಿಯೇ ಬೆಳೀತಾ ಇರೋದು. ಕಾಫಿ ಮೊದಲು ಬೆಳೀತಾ ಇದ್ವಿ ಇಲ್ಲಿ.
ಹ್ಞೂ ಹ್ಞೂ.
ಇದು
ನೈಸರ್ಗಿಕವಾದ ಬೇಲಿ, ಜೀವಂತ ಬೇಲಿ.
ಹೌದು, ಅದು ಜೀವಂತ ಬೇಲಿ ಹೆಡ್ಜಸ್ ಇದೆ.
ಹಾಂ ಹಾಂ. ಏನು ಸರ್, ಕಾಫಿ ಬೀಜಗಳು ಬಿದ್ದು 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 ಕಾಫಿ ಗಿಡ ಬಿಟ್ಟಿವೆ.
ಇದು ಆದಿ ಕಾಳು ಮೆಣಸಿನಲ್ಲಿ ಗಂಡು ಬಳ್ಳಿ. ಈ ಮೆಣಸಿನ ವಿಷಯಕ್ಕೆ ಬಂದಾಗ ಮೆಣಸಿನಲ್ಲಿ ಹಲವಾರು ಪ್ರಭೇದಗಳಿದ್ದಾವೆ.
ಹಾಂ.